ಜ್ಞಾನಸುಧದ ಆಯ್ಕೆ ಯಾಕೆ ಮಾಡ್ಕೊಂಡ್ರಿ?
ವೈದ್ಯಕೀಯ ಕ್ಷೇತ್ರಕ್ಕೆ ಹೋಗ್ಬೇಕಂತ ಆಸೆ ಇತ್ತು. ಹಾಗಾಗಿ ನಾನು ಜ್ಞಾನಸುಧದಲ್ಲಿ ತುಂಬಾ ಒಳ್ಳೆಯ ವೈದ್ಯಕೀಯ ಕ್ಷೇತ್ರಕ್ಕೆ ಹೋಗ್ಲಿಕ್ಕೆ ಕೋಚಿಂಗ್ ಕೊಡ್ತಾರಂತ ಕೇಳಿದ್ದೆ. ಅದಕ್ಕೆ ನಾನು ಅದನ್ನು ಆಯ್ಕೆ ಮಾಡಿದೆ.
ಜ್ಞಾನಸುಧ ಆಯ್ಕೆ ಮಾಡಿದ್ರಿ.
ತುಂಬಾ ರಾತ್ರಿ ಹೊತ್ತು ಓದ್ತಿದ್ದೆ. ಆಗ ಅಮ್ಮ ನನ್ನ ಒಟ್ಟಿಗೆನೆ ಕುತ್ಕೊಳ್ತಿದ್ರು. ಅಂದ್ರೆ ಆ ಅವರದು ಮೊಬೈಲ್ ಅಂದ್ರೆ ಯಾವುದೇ ಇರ್ಲಿ ಅದನ್ನು ಅವರು ತ್ಯಾಗ ಮಾಡಿದ್ದೆ.
ದ್ವಿತೀಯ ಪಿ ಯು ಸಿಯಲ್ಲಿ ಸ್ವಲ್ಪ ಹೆಚ್ಚು ನಾವು ಅಟೆನ್ಷನ್ ಕೊಟ್ಟೆವು. ಅಂದ್ರೆ ಮನೆಯಲ್ಲಿ ಟಿವಿಯನ್ನ ರೀಚಾರ್ಜ್ ಮಾಡದೆ ಟಿವಿ ನೋಡುವುದನ್ನು ಕಡಿಮೆ ಮಾಡಿದೆವು. ಮತ್ತೆ ಅವನಿಗೆ ನಾವು ಮೊಬೈಲ್ ತೆಗೆದುಕೊಡ್ಲಿಲ್ಲ. ಆ ಕಾಲೇಜಲ್ಲಿ ಅವನ ಗುರುಗಳು, ಅವರ ಬಗ್ಗೆ ನಾವು ತುಂಬಾ ಹೇಳ್ಬೇಕು. ಯಾಕಂದ್ರೆ ಆಗಾಗ ಫೋನ್ ಮಾಡ್ಕೊಂಡು ಹೇಗೆ ಓದ್ತಾ ಇದ್ದೀಯಾ, ಯಾವ್ದು ಕಷ್ಟ ಆಗ್ತದೆ ಅಂತೆಲ್ಲ ಅವನ ಕಷ್ಟಗಳನ್ನ ಅಂದ್ರೆ ಸಮಸ್ಯೆಗಳನ್ನ ಅವರೆಲ್ಲ ಪರಿಹರಿಸ್ತಾ ಇದ್ರು. ಆಗಾಗ ಫೋನ್ ಮಾಡ್ತಾ ಇದ್ರು. ಹಾಗಾಗಿ ಅವನಿಗೊಂದು ಅದು ಮಾನಸಿಕ ಸಪೋರ್ಟ್ ಅವನಿಗೆ ಸಿಗ್ತಾ ಇತ್ತು. ಅವನು ಮುಂದೆ ಕೂಡ ಅವನಿಗೆ ನಾವು ಅವನಿಗೆ ಏನು ಒತ್ತಡ ಹೇರುವುದಿಲ್ಲ. ಅವನ ಮನಸ್ಸಲ್ಲಿ ಅವನು ಏನು ಆಗ್ಲಿಕ್ಕಿದೆ, ಅವನ ಇಚ್ಛೆ ಏನಿದೆ, ಅದಕ್ಕೆ ನಾವು ಮಾರ್ಗದರ್ಶನ ಕೊಡ್ತೇವೆ.
NAMMA KARLA ವೀಕ್ಷಕರಿಗೆ ನಮಸ್ಕಾರ. ಈಗ ಜ್ಞಾನಸುಧಾ ವಿದ್ಯಾದೇಗುಲದ ಅದ್ಭುತ ವಿದ್ಯಾರ್ಥಿ, ಈ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅದ್ಭುತ ಸಾಧಕ, ಆ ಐನೂರ ತೊಂಬತ್ತ ಐದು ಅಂಕಗಳೊಂದಿಗೆ ತೇರ್ಗಡೆಯನ್ನು ಹೊಂದಿದಂತ ಅದ್ಭುತ ಸಾಧಕ ಸಮ್ಯಕ್ ಆರ್ ಪ್ರಭು ಅವರೊಂದಿಗೆ ನಾವಿದ್ದೇವೆ. ಅವರ ಕಿರು ಪರಿಚಯವನ್ನ ಹಾಗೂ ಅವರ ಜ್ಞಾನದ ವಿಚಾರಧಾರೆಗಳನ್ನ ಸ್ವಲ್ಪ ತಿಳ್ಕೊಳ್ಳೋಣ. ಸರ್, ತಮ್ಮ ಬಗ್ಗೆ ತಾವು ಒಂದ್ ಸ್ವಲ್ಪ ಮಾಹಿತಿಗಳನ್ನ ನಮ್ಮ ಜೊತೆ ಹಂಚಿಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ನಾನು ಸಮ್ಯಕ್ ಆರ್ ಪ್ರಭು. ನಾನು KARKALAದ ನಿವಾಸಿ ಹಾಗೂ ನಾನು ಜ್ಞಾನಸುಧಾ ಪದವಿ ಪೂರ್ವ ಕಾಲೇಜು ಕುಕುಂದೂರು, ಇಲ್ಲಿ ನನ್ನ ದ್ವಿತೀಯ ಪಿ ಯು ಸಿಯನ್ನು ಮುಗಿಸಿದ್ದೇನೆ.
ಜ್ಞಾನಸುಧಾ KARKALAದ ಪ್ರತಿಷ್ಠಿತ ವಿದ್ಯಾದೇಗುಲಗಳಲ್ಲಿ ಒಂದು. ಜ್ಞಾನಸುಧದ ಆಯ್ಕೆ ಯಾಕೆ ಮಾಡ್ಕೊಂಡ್ರಿ ತಾವು?
ನನಗೆ ವೈದ್ಯಕೀಯ ಕ್ಷೇತ್ರಕ್ಕೆ ಹೋಗ್ಬೇಕಂತ ಆಸೆ ಇತ್ತು. ಹಾಗಾಗಿ ನಾನು ಜ್ಞಾನಸುಧದಲ್ಲಿ ತುಂಬಾ ಒಳ್ಳೆಯ ವೈದ್ಯಕೀಯ ಕ್ಷೇತ್ರಕ್ಕೆ ಹೋಗ್ಲಿಕ್ಕೆ ಕೋಚಿಂಗ್ ಕೊಡ್ತಾರಂತ ಕೇಳಿದ್ದೆ. ಅದಕ್ಕೆ ನಾನು ಅದನ್ನು ಆಯ್ಕೆ ಮಾಡಿದೆ.
ಜ್ಞಾನಸುಧಾ ಆಯ್ಕೆ ಮಾಡಿದ್ರಿ. ಆ ಈಗ ನಿಮ್ಗೆ ಆ ಐನೂರ ತೊಂಬತ್ತೈದು ಜಿಲ್ಲೆಯಲ್ಲಿ ನೀವು ದ್ವಿತೀಯ ಸ್ಥಾನಿಯಾಗಿ ಹಾಗೂ ರಾಜ್ಯದಲ್ಲಿ ನಾಲ್ಕನೇ ಸ್ಥಾನಿಯಾಗಿ ಹೊರಹೊಮ್ಮಿದ್ದೀರಿ. ನಿಮ್ಗೆ ಎಷ್ಟು ಖುಷಿ ಇದೆ ಆ ಬಗ್ಗೆ ವಿಚಾರ?
ತುಂಬಾ ಖುಷಿ ಇದೆ.
ಹಾ,
ಮತ್ತೆ ನಮ್ಮ ಲೆಕ್ಚರರ್ಸ್ ಎಲ್ಲ ನಂಗೆ ತುಂಬಾ ಸಪೋರ್ಟ್ ಮಾಡಿದ್ರು.
ಸಪೋರ್ಟ್.
ಅವರೆಲ್ಲ ಹೇಳಿದ್ರು ನಿಂಗೆ ಸ್ವಲ್ಪ ಜಾಸ್ತಿ ಬರ್ತದಂತ. ಸೊ ಖುಷಿ ಆಯ್ತು.
ಹಾ ಹಾ ಹಾ. ಪೂರ್ವ ತಯಾರಿಯನ್ನ ಹೇಗೆ ಮಾಡ್ಕೊಂಡ್ರಿ ತಾವು?
ಪೂರ್ವ ತಯಾರಿ ಅಂದ್ರೆ ಅವರು ನಮ್ಮ ಶಾಲೆಯಲ್ಲಿ ಅವರು ಲೆಕ್ಚರ್ಸ್ ಎಲ್ಲ ಪ್ಲಾನ್ ಮಾಡಿ ಇಡ್ತಿದ್ರು, ಹೇಗೆ ಮಾಡುದು, ಹೇಗೆ ಯಾವ ಟೈಮಲ್ಲಿ ಹೇಗೆ ಹೇಗೆ ಓದುದು, ಅದೆಲ್ಲ ಅವರೇ ಮಾಡಿ ಹೇಳ್ತಿದ್ರು.
ಹ್ಮ್
ಮತ್ತೆ ನಾವು ಅದನ್ನು ಫಾಲೋ ಮಾಡ್ಬೇಕಿತ್ತು ಅಷ್ಟೇ.
ಹ್ಮ್ ಹ್ಮ್
ಎಲ್ಲ ಅವರೇ ಮಾಡ್ತಿದ್ರು.
ಆ ನಿಮ್ಗೆ ಯಾವ ಸಬ್ಜೆಕ್ಟ್ ಸ್ವಲ್ಪ ನನ್ಗೆ ಇದು ಟಫ್ ಅಂತ ಅನ್ಸಿದೆ ಸಬ್ಜೆಕ್ಟ್ ಯಾವ್ದಾದ್ರು ಇದೆಯಾ?
ನಂಗೆ ಟಫ್ ಅಂತ ಅನ್ಸಿದ ಸಬ್ಜೆಕ್ಟ್ ಮ್ಯಾಥ್ಸ್.
ಮ್ಯಾಥ್ಸ್. ಅದನ್ನ ಹೇಗೆ ನೀವು ರಿಕವರ್ ಮಾಡ್ಕೊಂಡ್ರಿ?
ಅದ ನಮ್ಗೆ ಟೆಸ್ಟ್ ಮಾಡಿದ್ರು ತುಂಬಾ, ಯಾವ್ದಲ್ಲಿ ವೀಕ್ ಇದೆ ಅದಲ್ಲಿ.
ಹಾ ಹಾ
ಮತ್ತೆ ನಮಗೆ ಗೊತ್ತಾಯ್ತು ಯಾವ ಟಾಪಿಕ್ ಅಲ್ಲಿ ವೀಕ್ ಇದ್ದೇವೆ.
ಹಾ
ಹಾ, ಅದನ್ನು ಮತ್ತೆ ಲೆಕ್ಚರರ್ಸ್ ನಮ್ಗೆ ಹೇಳಿದ್ರು, ಇದರಲ್ಲಿ ನೀನು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡು, ಒಳ್ಳೆ ಬರ್ತದೆ ಅಂತ.
ಹ್ಮ್ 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 ಆ, ಮತ್ತೆ ಹೆತ್ತವರು ನಿಮ್ಗೆ ಹೇಗೆ ಸಪೋರ್ಟಿವ್ ಆಗಿ ನಿಂತ್ರು?
ಆ, ಅಮ್ಮ ತುಂಬಾ ಸಪೋರ್ಟಿವ್ ಆಗಿದ್ರು, ಅಪ್ಪ ಸಹ ಸಪೋರ್ಟಿವ್ ಆಗಿದ್ರು.
ಹ್ಮ್
ಅಮ್ಮ ರಾತ್ ನಾನು ಓದುವಾಗ ರಾತ್ರಿ ತುಂಬಾ ರಾತ್ರಿ ಹೊತ್ತು ಓದ್ತಿದ್ದೆ, ಆಗ ಅಮ್ಮ ನನ್ನ ಒಟ್ಟಿಗೆನೆ ಕುತ್ಕೊಳ್ತಿದ್ರು.
ಹ್ಮ್
ನಾ ಮತ್ತೆ ಅಪ್ಪ ಅಂದ್ರೆ ಆ ಆ, ಅವರದ್ದು ಮೊಬೈಲ್ ಅಂದ್ರೆ ಯಾವುದೇ ಇರ್ಲಿ ಅದನ್ನು ಅವರು ತ್ಯಾಗ ಮಾಡಿದ್ರು ನನ್ಗೋಸ್ಕರ.
ಹ್ಮ್ ಓ ಅದ್ಭುತ. ಎಷ್ಟು ಗಂಟೆಗಳ ಕಾಲ ನಿರಂತರ ನೀವು ಪ್ರಯತ್ನವನ್ನ ಮಾಡ್ತಾ ಇದ್ರಿ? ಓದಿ ಓದ್ಲಿಕ್ಕೆ ಸಮಯವನ್ನ ಮೀಸಲು ಕೊಡ್ತಾ ಇದ್ರಿ?
ನಾವು ಓದ್ಲಿಕ್ಕೆ ಅಂದ್ರೆ ಫೈವ್ ಟು ಸಿಕ್ಸ್ ಅವರ್ಸ್ ನಾನು ಓದ್ಲಿಕ್ಕೆ ಇಡ್ತಿದ್ದೆ.
ಹಾ
ಮತ್ತೆ ಇನ್ನು ಉಳಿದ ಟೈಮಲ್ಲಿ ನಾನು ಇದು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಇದು ಟೈಮ್.
ಹಾ ಅದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಸಮಯವನ್ನು ನಿಗದಿಪಡಿಸಿಕೊಂಡು ಇದನ್ನು ಕೂಡ ಇದ್ ಮಾಡ್ತಾ ಇದ್ರಿ.
ಹೌದು.
ಈಗ ನೀವು ಆ ನಿಮ್ಮದೇ ಸಂಸ್ಥೆಯಲ್ಲಿರುವಂತಹ ಕೆಲವು ಕಡಿಮೆ ಅಂಕಗಳನ್ನ ಪಡೆದಂತ ವಿದ್ಯಾರ್ಥಿಗಳು ಇರ್ತಾರೆ, ಅವರಿಗೆ ಒಂದು ಉತ್ತಮ ಸಲಹೆಯನ್ನು ಕೊಡೋದಾದ್ರೆ ಏನ್ ಕೊಡ್ತೀರಿ?
ಹಾ.
ಹೇಗೆ ಓದ್ಬೇಕಿತ್ತು, ಅವರ ಯಾವ ಸಮಸ್ಯೆಯಿಂದ ಅವರು ಕಡಿಮೆ ಅಂಕಗಳನ್ನು ಪಡೆದಿರಬಹುದು ಅಂತ ಅನ್ನಿಸುತ್ತೆ?
ಅಂದ್ರೆ ಆ ಅವರು ಅಂದ್ರೆ ಎನ್ ಸಿ ಆರ್ ಟಿ ಪ್ರತಿಯೊಂದು ಲೈನ್ ಉಂಟು, ನಾವು ಚೆನ್ನಾಗಿ ಓದಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದನ್ನು ಆದಷ್ಟು ನಾವು ಎಕ್ಸಾಮ್ ಅಲ್ಲಿ ಅದನ್ನು ಬರೆದ್ರೆ ಇವ್ಯಾಲ್ಯೂಟರ್ಸ್ಗೆ ತುಂಬಾ ಖುಷಿ ಆಗ್ತದೆ.
ಹ್ಮ್ ಹ್ಮ್
ಮತ್ತೆ ಅವರಿಗೆ ಮಾರ್ಕ್ ಕಳೀಲಿಕ್ಕೆ ಯಾವುದೇ ಅವಕಾಶ ಇರುವುದಿಲ್ಲ.
ಹ್ಮ್ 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 ಆ ದಿಸೆಯಲ್ಲಿ ಅವರು ಜಾಗೃತರಾಗ್ಬೇಕು ಅಂತ ನೀವು ಸಲಹೆ ಕೊಡ್ತೀರಿ.
ಹಾಗೆ. ಹೌದು.
ಆ ತಮ್ಮ ಒಂದು ಅಭಿಪ್ರಾಯದ ಪ್ರಕಾರ ಈಗ ಒಂದು ವಿದ್ಯಾಸಂಸ್ಥೆಯಲ್ಲಿ ನಾವು ಓದ್ತಾ ಇರ್ತೇವೆ, ಆ ವಿದ್ಯಾಸಂಸ್ಥೆಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಜನರ ನಿಲುವುಗಳಿರ್ತವೆ, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಹೌದು. ಆ, ಆ, ನಮ್ಮ ಲೆಕ್ಚರರ್ಸ್ ಅವರು ತುಂಬಾ ಸಪೋರ್ಟಿವ್ ಆಗ್ತಾರೆ.
ಹ್ಮ್ ಹ್ಮ್
ಮತ್ತೆ ಅವರು ಡೈಲಿ ನಮ್ಗೆ ಕಾಲ್ ಮಾಡ್ತಿದ್ರು, ಆ, ಹೇಗೆ ಆಗ್ತದೆ, ಸರಿ ಆಗ್ತಾ ಉಂಟಾ, ಏನಾದ್ರೂ ಕಷ್ಟ ಆಗ್ತಿದ್ಯಾ, ಆ, ನಮ್ಮಿಂದ ಏನಾದ್ರು ಇಂಪ್ರೂವ್ಮೆಂಟ್ ಬೇಕಾ, ಹಾಗೆಲ್ಲ ತುಂಬಾ ಕೇಳ್ತಿದ್ರು.
ಹಾ ಹಾ ಹ್ಮ್ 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 ಹ್ಮ್
ಮತ್ತೆ ನಮ್ಗೆ ಪ್ರೆಸಿಡೆಂಟ್ ಸರ್, ಅವ ಸುಧಾಕರ್ ಸರ್ ಅವರೆಲ್ಲ ನಮ್ಗೆ ತುಂಬಾ ಮೋಟಿವೇಟ್ ಮಾಡ್ತಿದ್ರು, ಒಳ್ಳೆ ಅಂಕ ತರ್ಬೋದಂತ ನಮ್ಗೆಲ್ಲ ತೋರಿಸಿಕೊಟ್ಟಿದ್ರು.
ಹ್ಮ್
ಹಾಗೆ.
ಹ್ಮ್ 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 ಈಗ ನಿಮ್ಮ ಅಮ್ಮ ಕೂಡ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಇರುವಂತವರು, ಅವರು ನಿಮ್ಮನ್ನ ಹೇಗೆ ಮೋಟಿವೇಟ್ ಮಾಡ್ತಾ ಇದ್ರು?
ಹೌದು. ಅವರು ಅಂದ್ರೆ ಅವರ ಅವರು ಗೌರ್ಮೆಂಟ್ ಲೆಕ್ಚರರ್.
ಹ್ಮ್
ಅವರ ಕಾಲೇಜಲ್ಲಿ ತುಂಬಾ ಅಂದ್ರೆ ಡಿಪಾರ್ಟ್ಮೆಂಟ್ ಸೈಡ್ ಇಂದ ಬೇರೆ ಬೇರೆ ಲೆಕ್ಚರರ್ಸ್ ಬರ್ತಾರೆ ಸಿ ಇ ಟಿ ಕೋಚಿಂಗ್ ಕೊಡ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಬರೋ ಎಂ ಸಿ ಕ್ಯೂ ಅನ್ನು ನಂಗೆ ಅವರು ಹೇಳಿಕೊಡ್ತಿದ್ರು.
ಹಾ ಹಾ
ಆಗ ನಂಗೆ ಸ್ವಲ್ಪ ಗ್ರಿಪ್ ಸಿಕ್ಕಿತು.
ಹಾ
ಮತ್ತೆ ಅವ- ಅವರಲ್ಲಿ ಅವರಿಗೆ ತುಂಬಾ ಕ್ವಶನ್ ಪೇಪರ್ ಬರ್ತದೆ, ಅವರೆಲ್ಲ ಆ ಕ್ವಶನ್ ಪೇಪರ್ ನಂಗೆ ಕಳಿಸಿದ್ರು.
ಹ್ಮ್
ಸೊ ಆಗ ನಂಗೆ ಐಡಿಯಾ ಬಂತು, ಹೇಗೆ ಬ ಹೇಗೆ ಎಲ್ಲ ಕ್ವಶನ್ ಆಗ್ತದೆ, ಹೇಗೆಲ್ಲ ಎಷ್ಟೆಷ್ಟು ಕಷ್ಟದ ಬರ್ತದೆ.
ಹೇಗೆ ಫೇಸ್ ಹ್ಮ್ ಹ್ಮ್
ಹಾಗಾಗಿ ನಂಗೆ ಸಾಧ್ಯವೇ
ಸಾಧ್ಯ ಆಯ್ತು ಅಂತ ಹೇಳ್ತೀರಿ. ಮತ್ತೆ ನಿಮ್ಗೆ ಆ, ನಾನು ಇನ್ನೂ ಸ್ಕೋರ್ ಮಾಡ್ಬೋದಿತ್ತು, ನಾನು ಕಡಿಮೆ ಆಯ್ತು ಅಂತ ಅನ್ಸಿದ್ದು ಇದೆಯಾ?
ಇಲ್ಲ.
ಇಲ್ಲ ಅಲ್ವಾ?
ಇಲ್ಲ.
ನಾನ್ ತೆಗ್ದಿದ್ದು ನನ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ಅನ್ಸಿದೆ ಖಂಡಿತ.
ಸ್ಯಾಟಿಸ್ಫ್ಯಾಕ್ಷನ್.
ಓಕೆ, ಮುಂದಿನ ವಿದ್ಯಾರ್ಥಿಗಳಿಗೆ ಈಗ ಆ ನಿಮ್ಮದೇ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇರುವಂತ ಪ್ರಥಮ ಪಿ ಯು ಸಿ ಓದ್ತಾ ಇರುವಂತ ವಿದ್ಯಾರ್ಥಿಗಳು ದ್ವಿತೀಯ ಪಿ ಯು ಸಿ ಪರೀಕ್ಷೆಗಳನ್ನ ಅವರು ಕೂಡ ಮುಂದಿನ ದಿನಗಳಲ್ಲಿ ಎದುರಿಸ್ತಾರೆ.
ಹೌದು.
ಅಂತ ವಿದ್ಯಾರ್ಥಿಗಳಿಗೆ ನೀವೇನಾದ್ರೂ ಹೇಳೋದಾದ್ರೆ ಏನ್ ಹೇಳ್ತೀರಿ ಸಲಹೆ?
ಅವ ಅಂದ್ರೆ ಜಾಸ್ತಿ ಸ್ಟ್ರೆಸ್ ಮಾಡ್ಬೇಕಂತ ಸ್ಟ್ರೆಸ್ ಮಾಡುವ ಅವಶ್ಯಕತೆ ಇಲ್ಲ.
ಹಾ ಓದ್
ಕೂಲ್ ಮೈಂಡ್ ಅಲ್ಲಿ ಓದಿ ಎಕ್ಸಾಮ್ ಬರೆದ್ರೆ ಎಲ್ಲ ಸಾಧ್ಯ ಆಗ್ತದೆ.
ಹಾ
ಮತ್ತೆ ಒಳ್ಳೇದಾಗಿ ಎಕ್ಸಾಮ್ ಬರೀಲಿಕ್ಕೆ ಸಹ ಆಗ್ತದೆ.
ಹಾ ಹಾ ಅಂದ್ರೆ ಅವರು ತಾಳ್ಮೆಯನ್ನೇ ತಗೊಳ್ಬೇಕು, ತುಂಬಾ ಸ್ಟ್ರೆಸ್ ಮೈಂಡ್ ಆಗಿ ಇರಬಾರ್ದು ಅಂತ ನೀವು ಸಲಹೆ ಕೊಡ್ತೀರಿ.
ಹೌದು, ಬಿಡ್ಬಾರ್ದು.
ಆ, ಈಗ ಮುಂದಿನ ದಿನಗಳಲ್ಲಿ ನೀವು ಆ ಏನ್ ಮಾಡ್ಬೇಕು ಅಂತ ಇದ್ದೀರಿ?
ಮುಂದಿನ ದಿನ ಅಂದ್ರೆ ಮೇ ಫೈವ್ಗೆ ನೀಟ್ ಎಕ್ಸಾಮ್ ಉಂಟು.
ಹಾ
ಸೊ ನಾನು ನೀಟ್ ಎಕ್ಸಾಮ್ ಕೊಡ್ಬೇಕಂತ ಇದ್ದೇನೆ.
ಹಾ ಹಾ ನೀಟ್ ಎಕ್ಸಾಮ್ ಅನ್ನ ಕೊಡ್ತೀರಿ. ಮತ್ತೆ ಮುಂದೆ ನಿಮ್ಮ ಧ್ಯೇಯೋದ್ದೇಶಗಳು, ನಾನು ಆ ಏನು ಮಾಡಿಕೊಂಡು ಮುಂದಕ್ಕೆ ನಾನು ಹೇಗೆ ಮತ್ತೆ ಪ್ರಿಪೇರ್ ಆಗ್ಬೇಕು ಅನ್ನುವಂಥದ್ದು. ಅಂದ್ರೆ ಈಗ ಒಂದು ಅದ್ಭುತವಾದಂತಹ ಅಂಕವನ್ನ ನೀವು ಕೊಟ್ಟು ಸಮಾಜಕ್ಕೆ ಒಬ್ಬ ಮಾದರಿ ವಿದ್ಯಾರ್ಥಿಯಾಗಿ ಈಗಲೇ ಗುರುತಿಸಿಕೊಂಡಿದ್ದೀರಿ. ಮುಂದೆ ನಾನು ಸಮಾಜಕ್ಕೆ ಯಾವ ರೀತಿಯ ಒಬ್ಬ ಪರ್ಸನ್ ಆಗಿ ಹೊರಬರ್ಬೇಕು ಅನ್ನುವಂತ ಮೆಂಟಾಲಿಟಿ ನಿಮ್ಮಲ್ಲಿದೆ.
ಹೌದು. ಆ, ನಾ ಅಂದ್ರೆ ವೈದ್ಯ ಒಬ್ಬ ಒಂದು ವೇಳೆ ನಾನು ವೈದ್ಯಕೀಯನಾದ್ರೆ ನಾನು ಕಾರ್ಡಿಯಾಲಜಿ ತಗೊಳ್ಬೇಕಂತ ಇದ್ದೇನೆ.
ಹಾ
ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, KARKALAದಲ್ಲಿ ಯಾ ಈ ಇಷ್ಟ ತನಕ ಕಾರ್ಡಿಯಾಲಜಿಯಲ್ಲಿ ಯಾವುದೇ ವೈದ್ಯರಿಲ್ಲ.
ಹಾ ಹಾ ಹ್ಮ್ ಹಾ ಇಲ್ಲ.
ನಮ್ಗೆ ಬೇಕಾದ್ರೆ ನಾವು ಮಣಿಪಾಲಿಗೆ ಹೋಗ್ಬೇಕು.
ಹಾ
ಸೊ ಹಾಗಾಗಿ ನಾನು KARKALAಕ್ಕೆ ಒಬ್ಬ ವೈದ್ಯನಾಗಿ ಬಂದ್ರೆ ಇಲ್ಲಿ ಜನರಿಗೆ ತುಂಬಾ ಆ ಒಳ್ಳೇದಾಗ್ತದೆ ಅಂತ ನನ್ನ ಭಾವನೆ.
ಹೋಗ್ಬೇಕು, ಹೌದು ಹೌದು. ಹಾ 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 ಗ್ರಾಮೀಣ ಪ್ರತಿಭೆಯಾಗಿ ನಿಮ್ಮಲ್ಲಿರುವಂತಹ ಅದ್ಭುತವಂತ ವಿಚಾರಧಾರೆಗಳನ್ನು ನೀವು ಹೇಳ್ಕೊಂಡಿದ್ದೀರಿ. ಅದು ಕೂಡ ಗ್ರಾಮ ಮಟ್ಟದಲ್ಲಿ ನಾನು ಒಂದು ಪ್ರತಿಭೆಯಾಗಿ ಹೊರಹೊಮ್ಮಬೇಕು ಅನ್ನುವಂಥದ್ದು ನಿಮ್ಮ ಮನಸ್ಥಿತಿ.
ಹೌದು
ಆ ಮನಸ್ಥಿತಿಗೆ ನಿಮ್ಮ ಪೋಷಕರ ಸಹಕಾರ ಖಂಡಿತ ಇರ್ತದೆ ಅಂತ ಹೇಳ್ತೀರಾ?
ಹೌದು ಹೌದು.
ಖಂಡಿತ ಇರುತ್ತೆ. ಹಾ ನೀವು ಒಬ್ರೇನಾ ಮಗ ಅಥವಾ ಅವರು ಏನ್ ಮಾಡ್ಕೊಂಡಿದ್ದಾರೆ?
ಅಲ್ಲ, ನನ್ನ ಅಣ್ಣನೇ ಅಣ್ಣ ಇದ್ದ. ಅವರು ಸಹ್ಯಾದ್ರಿ ಕಾಲೇಜ್ ಮಂಗಳೂರಲ್ಲಿ ಇಂಜಿನಿಯರಿಂಗ್ ಮಾಡ್ತಿದ್ರು.
ಮಾಡ್ತಾ ಇದ್ದಾರೆ. ಅವರ ಸಪೋರ್ಟ್ ಕೂಡ ನಿಮ್ಗೆ ಇದೆ ಅಂತ ಹೇಳಿ.
ಹೌದು.
ಇಷ್ಟು ಹೊತ್ತು ಬಹಳ ಅದ್ಭುತವಾದಂತಹ ಮಾಹಿತಿಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. NAMMA KARLA channel ಜೊತೆ ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಟ್ಟಿದ್ದಕ್ಕೆ ತಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ಸಾಧನೆ ಹೀಗೆ ಎತ್ತರ ಎತ್ತರದ ಸಾಧಕರಾಗಿ ಹೊರಹೊಮ್ಮುವಂತ ಅವಕಾಶಗಳನ್ನ ಭಗವಂತ ನಿಮ್ಗೆ ದಯಪಾಲಿಸಲಿ ಅಂತ ಶುಭ ಹಾರೈಕೆಗಳನ್ನ ಹಾರೈಸ್ತಾ ಇದ್ದಾರೆ.
ಧನ್ಯವಾದ. ಧನ್ಯವಾದ.
ನಾನು ಡಾಕ್ಟರ್ ಸುಮತಿ ಪಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಾಣೂರು. ಇಲ್ಲಿ ನಾನು ಆಂಗ್ಲ ಭಾಷಾ ಉಪನ್ಯಾಸಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಇವರು ನನ್ನ ಹಸ್ಬೆಂಡ್ ರಘುರಾಮ್ ಪ್ರಭು ಅಂತ, ನಮ್ಮ ಮಗ ಸಮ್ಯಕ್ ಆರ್ ಪ್ರಭು. ಇವನ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಹೆಮ್ಮೆ ಅನಿಸ್ತದೆ. ಚಿಕ್ಕಂದಿನಿಂದಲೂ ಕೂಡ ಸ್ಟಡೀಸ್ ಕಡೆಗೆ ಹೆಚ್ಚು ಗಮನ ಹರಿಸ್ತಾ ಇದ್ದ. ಹತ್ತನೇ ತರಗತಿಯಲ್ಲಿ ಕೂಡ ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತೈದು ಅಂಕ ಗಳಿಸುವಂತಹ ಒಂದು ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಟುಕೊಂಡಿದ್ದ. ಆದ್ರೆ ಸಿಗ್ಲಿಲ್ಲ. ಮತ್ತೆ ರೀವ್ಯಾಲ್ಯೂಯೇಷನ್ ಹಾಕಿದಾಗ ಪುನಃ ಅವನಿಗೆ ಅಲ್ಲಿ ಮಾರ್ಕ್ ಕಡಿಮೆ ಆಯಿತು. ಹಾಗೆ ಸ್ವಲ್ಪ ಡಿಸಪಾಯಿಂಟ್ ಆಗಿದ್ದ. ಆಗ ನಾನು ಹೇಳಿದ್ದೆ ಅವನಿಗೆ, ಡಿಸಪಾಯಿಂಟ್ ಆಗ್ಬೇಡ, ಮುಂದೆ ಚಾನ್ಸಸ್ ಇದೆ, ಬೇಕಾದಷ್ಟು ಅವಕಾಶ ಸಿಗ್ತದೆ ಅಂತ. ಹಾಗೆ ಅವನು ತುಂಬಾ ಎಫರ್ಟ್ ಹಾಕ್ತಾ ಇದ್ದ.
ಸರಿ ನಿದ್ದೆನೂ ಮಾಡ್ತಾ ಇದ್ದ, ಬೇರೆ ಬೇರೆ ಆಕ್ಟಿವಿಟೀಸ್ಗಳಲ್ಲಿ ಭಾಗವಹಿಸ್ತಾ ಇದ್ದ. ಇಡೀ ದಿನ ಓದ್ತಾನೇ ಇರ್ತಿರ್ಲಿಲ್ಲ. ಓದೋ ಮಧ್ಯೆ ಆಗಾಗ ಗ್ಯಾಪ್ ತಕೊಂಡು ಪ್ರಕೃತಿ ವೀಕ್ಷಣೆ ಮಾಡುದು, ಪ್ರಾಣಿ ಪಕ್ಷಿಗಳನ್ನು ವೀಕ್ಷಿಸುವುದು, ಬೇರೆ ಬೇರೆ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸುವುದು, ಅದನ್ನೆಲ್ಲ ಮಾಡ್ತಾ ಇದ್ದ. ಅದ್ರ ಜೊತೆಗೆ ಸ್ಟಡೀಸ್ ಕಡೆಗೆ ಹೆಚ್ಚು ಗಮನ ಹರಿಸ್ತಾ ಇದ್ದ. ಹಾಗೆ ನಾವು ಕೂಡ ಅವನಿಗೆ ಈ ದ್ವಿತೀಯ ಪಿ ಯು ಸಿಯಲ್ಲಿ ಸ್ವಲ್ಪ ಹೆಚ್ಚು ನಾವು ಅಟೆನ್ಷನ್ ಕೊಟ್ಟೆವು. ಅಂದ್ರೆ ಮನೆಯಲ್ಲಿ ಟಿವಿಯನ್ನ ರೀಚಾರ್ಜ್ ಮಾಡದೆ ಟಿವಿ ನೋಡುವುದನ್ನು ಕಡಿಮೆ ಮಾಡಿದೆವು. ಮತ್ತೆ ಅವನಿಗೆ ನಾವು ಮೊಬೈಲ್ ತೆಗೆದು ಕೊಡ್ಲಿಲ್ಲ. ಅವನು ಮೊಬೈಲ್ ಕೇಳಲೂ ಇಲ್ಲ ನಮ್ಮ ಹತ್ರ. ಬೇಕಿದ್ರೆ ಆಗಾಗ ಅಂದ್ರೆ ಏನಾದ್ರೂ ಮೆಸೇಜ್ ಇದ್ರೆ ಅಥವಾ ಒಮ್ಮೆ ಓದಿ ಏನೋ ಸ್ವಲ್ಪ ಬೋರ್ ಆದ್ರೆ ಮಧ್ಯದಲ್ಲಿ ಏನೋ ಫ್ಯಾಕ್ಟ್ಸ್ಗಳನ್ನ ನೋಡುದು ಅಂಥದ್ದನ್ನೆಲ್ಲ ನೋಡ್ತಾ ಇದ್ದೆ. ಬೇರೆ ಅವನು ಮೊಬೈಲ್ ವಾಚ್ ಮಾಡ್ತಾ ಇರ್ಲಿಲ್ಲ, ಎಷ್ಟು ಬೇಕೋ ಅಷ್ಟೇ. ಹಾಗಾಗಿ ಅವನ ಬಗ್ಗೆ ನಮಗೊಂದು ನಂಬಿಕೆ ಬಂದಿತ್ತು, ಚೆನ್ನಾಗಿ ಓದ್ತಾನೆ ಇವನು ಅಂತ. ಹಾಗೆ ನಾವು ಸ್ವಲ್ಪ ಅವನು ರಾತ್ರಿ ತುಂಬಾ ಹೊತ್ತು ಕೂತ್ಕೊಳ್ತಿದ್ದ, ಅದರೊಟ್ಟಿಗೆ ನಾನು ಕೂಡ ಕೂತ್ಕೊಳ್ತಿದ್ದೆ. ನಾನು ಹೀಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಕೊಡ್ತಿದ್ದೆ ವಿನಃ ಎಲ್ಲ ಅವನ ಪ್ರಯತ್ನವೇ. ಮತ್ತೆ ಅವನ ಕಾಲೇಜಲ್ಲಿ ಅವನ ಗುರುಗಳು, ಅವರ ಬಗ್ಗೆ ನಾವು ತುಂಬಾ ಹೇಳ್ಬೇಕು. ಯಾಕಂದ್ರೆ ಆಗಾಗ ಫೋನ್ ಮಾಡ್ಕೊಂಡು ಹೇಗೆ ಓದ್ತಾ ಇದ್ದೀಯಾ, ಯಾವ್ದು ಕಷ್ಟ ಆಗ್ತದೆ ಅಂತೆಲ್ಲ ಅವನ ಕಷ್ಟಗಳನ್ನ ಅಂದ್ರೆ ಸಮಸ್ಯೆಗಳನ್ನ ಅವರೆಲ್ಲ ಪರಿಹರಿಸ್ತಾ ಇದ್ರು. ಆಗಾಗ ಫೋನ್ ಮಾಡ್ತಾ ಇದ್ರು. ಹಾಗಾಗಿ ಅವನಿಗೊಂದು ಅದು ಮಾನಸಿಕ ಸಪೋರ್ಟ್ ಅವನಿಗೆ ಸಿಗ್ತಾ ಇತ್ತು. ಜೊತೆಗೆ ನಾನು ಇನ್ನೊಂದು ಒಬ್ಸರ್ವ್ ಮಾಡಿದ ಏನಂದ್ರೆ, ಅವನಿಗೆ ಯಾವ್ದು ಕಷ್ಟ ಆಗ್ತದೆ ಅದನ್ನ ಅವನು ಬರ್ದು ಕಲಿತಾ ಇದ್ದ. ಅಂದ್ರೆ ಅಲ್ಲಲ್ಲಿ ಒಂಥರ ನಮ್ಮಲ್ಲಿ ಒಂದು ಬೋರ್ಡ್ ತರ ಇದೆ, ಅದ್ರಲ್ಲಿ ಬರ್ದು ಅವನು ಕಲಿತಾ ಇದ್ದ. ಜೊತೆಗೆ ಯಾವುದು ನೆನಪುಳಿಯುವುದಿಲ್ಲ ಅದನ್ನ ಅವನು ನೋಟ್ ಮಾಡ್ಕೊಳ್ತಾ ಇದ್ದ ಡೈರಿಯಲ್ಲಿ. ಹಾಗಾಗಿ ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ಳುವಂತಹ ಒಂದು ಭರವಸೆ ನಮ್ಗೆ ಇತ್ತು. ಹಾಗೆ ಅದು ಇವತ್ತು ಕೈಗೂಡಿದೆ, ತುಂಬಾ ಸಂತೋಷ ಆಗಿದೆ. ಅವನು ಮುಂದೆ ಕೂಡ ಅವನಿಗೆ ನಾವು ಅವನಿಗೆ ಏನೂ ಒತ್ತಡ ಹೇರುವುದಿಲ್ಲ. ಅವನ ಮನಸ್ಸಲ್ಲಿ ಅವನು ಏನು ಆಗ್ಲಿಕ್ಕಿದೆ, ಅವನ ಇಚ್ಛೆ ಏನಿದೆ, ಅದಕ್ಕೆ ನಾವು ಮಾರ್ಗದರ್ಶನ ಕೊಡ್ತೇವೆ. ಇದಿಷ್ಟು ನಾನು ಅವನ ಬಗ್ಗೆ ಹೆಮ್ಮೆಯಿಂದ ಹೇಳಬಲ್ಲೆ. ನಮ್ಮ ಈ ಒಂದು ಮಾಹಿತಿಯನ್ನ ಪ್ರಸಾರ ಮಾಡಿದ್ದಕ್ಕೆ ನಮ್ಮ KARLA ಚಾನಲ್ಸಿಗೆ ನಮ್ಮ ಒಂದು ಫ್ಯಾಮಿಲಿ ಕಡೆಯಿಂದ ತುಂಬು ಹೃದಯದ ಕೃತಜ್ಞತೆಗಳು. ಇದು ಅವನ ಮುಂದಿನ ಸಾಧನೆಗೆ ಕೂಡ ಸ್ಫೂರ್ತಿ ಆಗಬಹುದು. ಆ ನಿಟ್ಟಿನಲ್ಲಿ ನಿಮ್ಗೆ ತುಂಬು ಹೃದಯದ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀನಿ.